Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ದೇವಸ್ಥಾನಕ್ಕೆ ಬಂದಿರ್ತಾನೆ. ಅದೇ ದೇವಸ್ಥಾನಕ್ಕೆ ವೇದ ಕೂಡ ಬಂದಿರ್ತಾಳೆ. ಇಬ್ರು ಕೂಡ ಜಗಳ ಮಾಡ್ತಾ ಇರ್ತಾರೆ. ವಿಕ್ರಮ್ ಹೇಳೋದ್ನ ಕೇಳಿ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳೋ ತರ ಆಗ್ತಾ ಇದೆ, ನಿನ್ಗೂ ಕೂಡ ಪ್ರೀತಿ ಎಲ್ಲ ಉಂಟಾ ಅಂತ ವೇದ ಕೇಳ್ತಾ ಇರ್ತಾಳೆ. ಎಂತದ ಏನ್ ಹೇಳ್ತಾ ಇದೀಯ ನೀನು ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ, ನಾನು ಮಾತ್ ಕೇಳ್ತೀನಿ, ದೇವ್ರ ಕಂಡ್ರೆ ಆಗುದಿಲ್ಲ ಅಂತ ಹೇಳು, ನೀನು ಇಲ್ಲಿ ದೇವಸ್ಥಾನದಲ್ಲಿ ಏನ್ ಮಾಡ್ತಾ ಇರ್ತೀಯಾ, ಅವಾಗ ಏನಕ್ ಬರ್ತೀಯ ದೇವಸ್ಥಾನಕ್ಕೆ ಅಂತ ವೇದ ಕೇಳ್ತಾಳೆ. ನನ್ಗೆ ದೇವ್ರಂದ್ರೆ ಆಗಲ್ಲ ಅಂತ ಹೇಳಿಲ್ಲ ನಾನು, ಆದ್ರೆ ದೇವ್ರನ್ನ ನೀವು ನೋಡೋ ದೃಷ್ಟಿಕೋನ ಇದೆಯಲ್ಲ ಅದು ಸರಿ ಇಲ್ಲ ಅಂತ ಹೇಳ್ತಾ ಇರೋದು ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಸರಿ ಇದೆಯಾ ಫಸ್ಟು, ನೀನ್ ತಲೆ ಸರಿ ಇದೆಯಾ ಅಂತ ವೇದ ಹೇಳ್ತಾ ಇರ್ತಾಳೆ. ನಾನ್ ಸರಿ ಇದೇನಾ, ನೀನ್ ಸರಿ ಇದೆಯಾ ಫಸ್ಟ್ ಅದನ್ನ ಹೇಳು ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಹೌದು ನಾನ್ ಸರಿ ಇದೇನಂತ ವೇದ ಹೇಳ್ತಾಳೆ. ಜಗತ್ತಿನಲ್ಲಿ ಗಂಡನಿಗೆ ಹೆಂಡತಿ ಕಾಟ ಕೊಡ್ತಾಳಂತ ಕೇಳಿದ್ದೆ ನೋಡಿದ್ದೆ ಮಾರಾಯ್ತಿ, ಆದ್ರೆ ಒಬ್ಬ ಗಂಡಿಗೆ ಯಾವ್ದೋ ಒಂದ್ ಹೆಣ್ಣು ಇಷ್ಟು ಟಾರ್ಚರ್ ಕೊಡ್ತಾಳಂತ ಗೊತ್ತಿರ್ಲಿಲ್ಲ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅದನ್ ಕೇಳಿ ವೇದ ಕೂಡ ಚೆನ್ನಾಗ್ ಬೈತಾ ಇರ್ತಾಳೆ. ಇಬ್ರು ಒಬ್ರಿಗೊಬ್ರು ಜಗಳ ಮಾಡ್ಕೊಂಡು ಹಾಗೆ ನಿಂತಿರ್ತಾರೆ. ಆದ್ರೆ ಮೇಲಿಂದ ಇಬ್ರು ಫುಲ್ ಹೂ ಸುರಿತಾ ಇರತ್ತೆ. ದೇವರೇ ಆಶೀರ್ವಾದ ಮಾಡಿ ಇಬ್ರು ಮೇಲೂನು ಹೂ ಮಳೆ ಸುರಿಸಿರುತ್ತೆ. ಎಲ್ಲಿಂದ ಹೂ ಬಂದ್ ಬೀಳ್ತಾ ಇದೆ ಅಂತ ಇಬ್ರು ನೋಡ್ತಾ ನಿಂತಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.